ಪದ್ಮ ಅಣ್ಣನ್ ಬರ ಕೇಳು ಬರ ಕೇಳು ಅಂತ ಅಂದ್ಲು ಕಲೆ, ಹೋಗುವೆ.
ಓ, ಹಂಗಂತಿದ್ಲ? ತಾಡು ಮತ್ತೆ, ಓಟ್ ಬರ್ತೀನಿ.
ಈಗ ಊಟ ಮಾಡಿದಿರಿ ಸುಮ್ಕಿರಿ, ಹೊಟ್ಟೆ ಜಾರಾಗ್ತಂಗದ, ಆಮೇಲೆ ಊಟ ಮಾಡಿರಂತೆ.
ಎಷ್ಟು ಉಂಡಿದನ್ಲೇ? ಒಂದು ಚೂರು ಉಂಡಿನಿ. ತಡು, ಹೋಗಿ ಏನು ಜಾಸ್ತಿ ಏನು ಬೇಡ, ಅನ್ನ ಗಿನ್ನ ಉಣ್ಣಕ್ಕೆಲ್ಲ ಬಾರ್ ತಿನ್ಕೊ ಬರ್ತೀನಿ.
ಬಾಡ್ಗಳು ನನ್ನ ಮಗನೇ ಕಣ, ಹೋಗು. ಉಂಡಿದ್ರ ಆಮೇಲೆ ಉಂಡಿ ಸುಮ್ಕಿರ್ಲ.
ಇಲ್ಲ, ಓ ಇಲ್ಲೇ ಹೂ ಕೂತ್ಕೊಂಡಿಯಾ? ಉಂಡ್ಬಿಟ್ಟು ಊರ್ಗೆ ಹೋಗ್ದಾನೆ. ಲೇ ಕೆಂಪಿ, ಬಾ ಹೋಗದ.
ಅಣ್ಣಯ್ಯ, ಸುಮ್ನಿರು, ಹೋಗ್ಬೇಡ. ತಂಗ್ಲಸ್ರೆಲ್ಲ ಉಳ್ಕೊಂಡದೆ, ಉಣ್ಕೊಂಡು ಹೋಗಿವಂತೆ. ನಾನು ಎಲ್ಲ ಬರ್ತಾರೆ ಅಂದ್ಬಿಟ್ಟು ತಗೊಂಡೆ, ಯಾರೂ ಸರಿಯಾಗಿ ಬರ್ನೇ ಇಲ್ವಲ್ಲ. ಸೋಬಿತ ಅವಳು ಗಂಡ ಕರ್ಕ ಬರ್ತೀನಿ ಅಂದ್ಲು, ಬರ್ನಿಲ್ಲ. ಮಾದೇವ ಬಂದು ಊಟ ಮಾಡ್ಕೊಂಡು ಹೋದ, ರಶ್ಮಿನೂ ಕರ್ಕ ಬರ್ನಿಲ್ಲ. ಅಯ್ಯೋ ಬಾ, ಮನೆ ಜನ ಎಲ್ಲ ಬಂದಾರ, ಸುಮ್ಕಿರು. ಸಾರು ಮಟನ್ ಎಲ್ಲ ಅದೇ ಕಣ ಇನ್ನುವೇ.
ಬಿಡು ಮತ್ತೆ, ಟಿಫನ್ ಗಿರಿಗೆ ತಕ ಬೈತೀನಿ.
ಅದಕ್ಕೇನು ಬಂದದೆ ಅಪ್ರೂಪದಾಗೆ, ಸುಮ್ಕಿರು, ನಾಳೆಗೆ ಹೋಗಿರಂತೆ. ಅದಕ್ಕೆ ಇರತ್ಕೆ. ಅಯ್ಯೋ ಯಸದಿ, ಇವತ್ತು ಹೋಟ್ಲು ಬಾಕಲ್ ತೆಗಿನಿಲ್ಲ, ಕುತ್ಕೊಳಕ್ಕಾದದವ. ಸುಮ್ ಕುತ್ಕೊಳ್ರದ್ಕೆ ಹೋಗಿರಂತೆ. ಕೆಲಸ ಯಾವತ್ತು ಇದ್ದಿದೆಯಾ ಅಣ್ಣ? ಬಿಡಣ, ಬೆಳಿಗ್ಗೆ ಎದ್ದೆ ಹೊತ್ತಿಗೆ ಹೋಗಿರಂತೆ. ಎಲ್ಲ ಮಾದೇವರೆಲ್ಲ ಇಲ್ವಾ? ಇರ್ಲತ್ತಾಗೆ ಹೊತ್ತಿಗೆ ಹೋಗಿ ಸುಮ್ಕೆಲ್ಲ ಹಿಂಸೆ ಮಾಡ್ತಾಳಲ್ಲ.
ಹಂಗಲ್ಲ ಕಂದಡವ, ಅಲ್ಲಿ ದನ ಕರವ ಒಳಿ ಕಟ್ಟಾಕದು ಈಚೆ ಕಟ್ಟಾಕದು ಯಾರವ? ಬರಾಗ ಒಳಿ ಕಟ್ಟಾಕ್ಬಿಟ್ಟು ಬಂದು ನಾಳೆ ಎದ್ದಿ ನಾವು ಹೋಗೋದು ಯಾವಾಗ? ಹೊಸಗಳು ಈಚೆ ಕಟ್ಟಾಕದು ಯಾವಾಗ?
ಎದ್ದಿ 7 ಗಂಟೆಗೆ ಹೊಂಟೋಗಿರಿ, ಸುಮ್ಕಿರು.
ಎದ್ದು ಹೋಗೋದಕ್ಕೆ ತಗೆ ಸಾರ್ಗಿರ್ ಬಿಡ್ಸ್ಕೊಂಡು ತಗೊಂಡೋಗ್ತೀವಿ ಬಿಡತ್ತಾಗ, ಅಲ್ಲೇ ಉಣ್ತೀವಂತೆ.
ಓ, ನಿನ್ಗೆ ಹೇಳಕ್ ಹಾಕಿಲ್ಲ ಓಲ ನೀನು, ಅವಳು ಇಲ್ಲೇ ಇರ್ಲಿ, ನಾಳೆಗೆ ನಾವು ಬಸ್ಸಿಗೆ ಬರ್ತೀವಿ ಅಂತ ಎಲ್ಲವ. ಅಣ್ಣ, ಹಂಗೆ ಮಾಡು ಮತ್ತೆ, ನೀನು ಹೊಂಟೋಗು. ಅದಕ್ಕೆ ಬೇಕಾರೆ ನಾಳೆಗೆ ಅವ್ರ ಜೊತೆ ಕಳಿಸ್ತೀನಿ.
ಏ, ಇಲ್ಲಕ್ಕ ಸುಮ್ಕಿರವ. ನಾಳೆಗೆ ಒಂದ್ಸತಿ ಏನೋ ಎದ್ದೆ ಹೊತ್ತಿಗೆ ಹೋಟ್ಲಿಗೆ ಹೋಗ್ಬೇಕು, ಇವತ್ತು ಹೋಗ್ನಿಲ್ಲ. ಹಿಂಗೆ ಹಂಗೆ ಹಾಕೊಂಡು ಹಾಕೊಂಡು ಕೂತ್ಕೊಂಡಿರೋದವ ಬಾಕ್ಲ, ಹೋಟ್ಲು ಬಾಕ್ಲ ಹಾಕೊಂಡು ಕೂತ್ಕೊಂಡ್ರೆ ಇನ್ನು ಬರೋರು ಬಂದಾರ ಸರಿಯಾಗಿ ತೆಗಿಯಕ್ಕಿಲ್ಲ, ಅಂಗಡಿ ಬಾಕ್ಲ ಅನ್ಕೊಂಡು ಬರೋಕಿಲ್ಲ ಮೇಲೆ.
ನೀನ್ ತೆಗಿಯಾಗ ಹೋಗಿ, ಏನು ಒಂದ್ ದಿವಸ ನೀನ್ ಮಾಡ್ಕೊಂಡ್ರೆ ಏನಾದ್ರು ಅದಕ್ಕೇನೆ ಬೇಕಾ?
ಓ, ಈಗೇನು ಇರ್ಸ್ಕವ ಆಯಿತು, ಇರ್ಸ್ಕೊಂಡು ಒತ್ಲತೆಯ ಕಳ್ಸು ಮತ್ತೆ.
ಹ್ಞೂ, ಸಾರು, ಚಾಪ್ಸು, ಬೋಟಿ ಗೊಜ್ಜು ಎಲ್ಲದೇ ಟಿಫನ್ ಗಿರಿಗೆ ಹಾಕ್ತೀನಿ, ತಗೊಂಡೋಗು.
ಹ್ಞೂ, ಹಾಕು ಹಾಕು. ರಶ್ಮಿ ಐಕ್ಳುಗಳು ಉಂಡಿಲ್ವಲ್ಲ, ಉಂಡ್ಲಿ, ನಾನು ಉಣ್ತೀನಂತೆ.
ಹ್ಞೂ, ಸರಿ ಅಣ್ಣ, ಆಯ್ತು.
ಪದ್ಮ ಬೇಜಾರು ಮಾಡ್ಕೊತಾಳೆ, ಹೋಗ್ಬಿಟ್ಟು ಬರ್ತೀನಿ ತಡ್ರಿ ಮತ್ತೆ.
ಹ್ಞೂ, ಓಲ ಹೋಗು ಮಗ, ಕೇಳ್ತಿದ್ದ ಕೇಳ್ತಿದ್ಲು ಕತೆ ಪದ್ಮ, ಇನ್ನು ಅಣ್ಣ ಬಂದಿತ್ತಿಲ್ವಾ, ಸುಬ್ಬಣ್ಣ ಬರ್ನೇ ಇಲ್ವಲ್ಲ ಅಂತಿದ್ಲು. ಹೋಗು ಕೆಂಪಿ, ನೀನು ಹೋಗವ. ಅಯ್ಯೋ ಯಪ್ಪ, ಇಲ್ಲಿ ಉಂಡಿರೋದು ಯಾರಿಗೆಲ್ಲ ಕಣವ ನನಗೆ, ನಂಗೆ ಬೇಡ ಊಟ. ಈಗ ಉಣ್ಣಕ್ಕೆಲ್ಲ ಬಿಸ್ನೀರು ಕೊಟ್ಬಿಟ್ಟು ಮನೆ ಕತ್ತೀನಿ ಒಂದು ಲೋಟವ. ಅದಕ್ಕೆ ಸರಿ ಕಣ ಹಾಕಿ ಅಲ್ಲ, ಸರಿಯಾಗಿ ಉಂಡು ಇಲ್ಲ ಏನೂ ಇಲ್ಲ, ಎಟ್ಟು ತುಂಡ್ಬಿಟ್ಟು ನೀವು, ಅದಕ್ಕೆ ನೀವು ಹಿಂಗೆ ಕಾಯಿಲಾಗಿರೋದು, ಅದಕ್ಕೆ ಹಿಂಗೆ ಕಾಯಿಲಾಗಿದ್ದೀರಿ. ಅಯ್ಯೋ, ಏನು ಕಾಯಿಲಾಗಿದ್ದನು ಎಸದಿ, ಯಾವ ಕಾಯಿಲಾಗಿದ್ದಾನ ಹಾಕು. ಕತ್ತುನ್ ಬಳೆ ಎಲ್ಲ ಬಿಟ್ಕೊಂಡು ಕೂತವೆ ಹಿಂಗೆ. ಮೊದ್ಲು ಹಿಂಗಿದ್ರ ನೀವು? ಅಚ್ಚುಕಟ್ಟಾಗಿ ಊಟ ಮಾಡಿ.
ಸರಿ ಮತ್ತೆ ಲ ಎಸದಿ ಬುಟ್ ಮಡ್ಗವ ಮತ್ತೆ, ಬರ್ತೀನಿ, ಹೋಯ್ತೀನಿ ಅತ್ತಾಗೆ, ಗೊತ್ತಾಯ್ತದೆ.
ಹ್ಮ್, ಸರಿ ಹೋಗು. ಒಯ್ಕೆ ಇರು ಅಂದ್ರು ಇರಕ್ಕಿಲ್ಲ ಅಂತ ಎಲ್ಲ ತಗೆ ಬಿಟ್ಟು ಕೊಡ್ತೀನಿ, ತಗೊಂಡು ಹೋಗುವೆ. ನಾನು ಹೋಯ್ತೀನಿ ಕಣ್ಮಗ. ಅದೇ ಕಂಗಂದಿರಿ, ಸರಿ ಕಣ ಹಾಕಿ ಅದಕ್ಕೆ ಹೋಗಿರಿ ರೀ. ಅಯ್ಯೋ ಇಲ್ಲ ಕಣ್ ಬಿಕ್ಕೆಮ್ಮ, ಅಯ್ಯೋ ಅವರು ದಾರಿನೇ ನೋಡ್ತಾ ಇರ್ತಾರೆ, ಬಂದ್ಬಿಡು ಉಳ್ಕಬೇಡ ಅಂದವ್ರೆ, ಇನ್ನು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾರೆ. ಯವ್ವರು ಎಲ್ಲ ಇಲ್ವಾ, ಸುಮ್ಕಿರಿ, ಇವತ್ತು ಒಂದ್ ದಿವಸ ಸುಮ್ಕಿರತ್ತೆ. ನಾಳೆ ಎದ್ದೆ ಅಷ್ಟೊತ್ತಿಗೆ ಹೊಂಟೋಗಿರ, ಉನ್ ಜೊತೆ ಊರು ಹೋಯ್ತಾರಲ್ಲ ಅಲ್ಲಿ ಗಂಟ, ಮೈಸೂರು ಗಂಟ ಜೊತೆಲ್ಲ ಹೋಗಿರಂತೆ. ಅಯ್ಯೋ ಇಲ್ಲ ಕಣವ ಎಸದಿ, ತಪ್ಪು ತಿಳ್ಕೊಬೇಡ ಕಣ, ಬೇಜಾರ್ ಮಾಡ್ಕೋಬೇಡ. ನಿಮ್ಮ ಮಾವ ಓನೇ ಬೇಡ ಅಂತಿತ್ತು, ಎಂತೆ ಓದಿಯೇ ಹೋಗ್ಬೇಡ ಅಂತಿತ್ತು. ನಾನು ಇನ್ನು ಎಸದಿ ಬೇಜಾರ್ ಮಾಡ್ಕೊತಾಳೆ, ಹೋಗೋದ್ ಬೇಡ ಅಂತೀರಲ್ಲ ನೀವು ಅನ್ಕೊಂಡು ನಿಮ್ಮ ಮಾವನ್ ಕೊಟ್ಟು ಗಿಂಜಾಡ್ಕೊಂಡು ಹಂಗ್ ಬಂದೆ ಕಣ್ ಮಗ. ಅಯ್ಯೋ ಸುಮ್ಕಿರಿ ಎಸದಿ, ಬರ್ತೀನಿ ಇನ್ನೊಂದ್ಸತಿ. ಅತೆ ಸುಮ್ನಿರಿ ನೀವು, ಸುಮ್ನಿರ್ರತೆ.
ನಾನು ಹೋಗಕ್ ಬಿಡಕ್ಕಿಲ್ಲ ಕಣತ್ತೆ. ಅದೇ ಹೆಂಗ್ ಹೋದಿರಿ ನೋಡ್ತೀನಿ ನಾನುವೇ. ಅಯ್ಯೋ, ಬೈತದೆ ಕಣವ. ನಿಮ್ಮ ಮಾವನ್ಗಾರ ಫೋನ್ ಮಾಡ್ತೀನಿ, ಮಾತಾಡಿಯ. ಕೊಡಿ, ಫೋನ್ ಮಾಡಿ ಹೇಳ್ತೀನಿ. ಕೊಡ್ರತ್ತೆ, ನಾನು ಮಾತಾಡ್ಬಿಟ್ಟು ಹೇಳ್ತೀನಿ ಮಾವನ್ಗೆ. ಸರಿ ಆಯ್ತು, ಮಾಡವ, ಮಾಡು ಮತ್ತೆ ಮಾತಾಡು. ಹಲೋ.
ಹಲೋ.
ಹಲೋ ಮಾವ, ನಾನು ಯಶೋದಿ.
ಓ ಯಸದವ, ಚೆನ್ನಾಗಿದೀಯವ?
ಕರ್ ಮಾವ, ನಾ ಚೆನ್ನಾಗಿವ್ರಿ, ನೀವ್ ಹೆಂಗಿದ್ದೀರಿ? ಅದಕ್ಕೆ ಹಬ್ಬಕ್ಕೆ ಬರ್ಲಿಲ್ಲ ಮಾವ ನೀವು?
ಅಯ್ಯೋ ಮಗ, ನಿನಗೆ ಗೊತ್ತಲ್ಲವ ಆದದ್ಲ ನನಗೆ. ಉಣ್ಣಕ್ಕಿಲ್ಲ ಕಣವ ಈಗ ಮೊದ್ಲಂಗೆ. ಉಣ್ಣಕ್ಕೂ ಹಾಕಿಲ್ಲ, ಬಸ್ ಹತ್ತಕ್ಕೂ ಹಾಕಿಲ್ಲ. ಅದು ಯಾಕೆ ಬೇಕು ಬಂದ್ಬಿಟ್ಟು ಅಲ್ಲಿ ಪರ್ದಾಡೋದು? ಅದಕ್ಕೆ ಬರ್ನಿಲ್ಲ ಕಣವ. ನಿಮ್ಮ ಅತ್ತೆ ಕಳ್ಸಿದ್ನಲ್ಲ, ಬಂದ್ಲಾ?
ಹ್ಞೂ, ಬಂದದೆ ಕಣ್ಮವ, ಬಂದದೆ. ಅದಕ್ಕೆ ಅತ್ತೆ ಹೋಯ್ತೀನಿ ಹೋಯ್ತೀನಿ ಅಂತ ಕುಂತದೆ. ಅದಕ್ಕೆ ಇರ್ಸ್ಕತೀನಿ ಕಣ್ಮವ.
ಅಯ್ಯೋ ಅವ್ವ, ಕಳ್ಸ್ಬಿಡು ಕಳ್ಸ್ಬಿಡು, ಬೇಡಕತ್ತೆ ಮಗ, ಕಳ್ಸ್ಬಿಡವ ಬೇಡಕನ. ನೋಡು, ನನಗೆ ಇಷ್ಟು ಸ್ವಲ್ಪ ನೋಡೋದಿಲ್ಲ ಕಣವ ಇಲ್ಲಿ, ಹಾಕಿಲ್ಲ ಇಲ್ಲಿ. ಚೆನ್ನಾಗ್ನೂ ಇದ್ದಳ ಕಣೆ ಏನೋ ಕಡೆ. ಬೇಡಕನ್ ಮಗಳೇ, ಕಳ್ಸ್ಬಿಡವ.
ಅತ್ತೆ ಅಡ್ಗೆ ಮಾಡ್ಬಿಟ್ಟು ಬಂದಿಲ್ವಾ? ಅಡ್ಗೆ ಮಾಡ್ಬಿಟ್ಟು ಬಂದಿನಿ, ಸಾರದಲ್ಲ, ಅಕ್ಕಿ ಹಾಕಳಿ ಒಂದ್ ಪಾವ, ಅಕ್ಕಿ ಹಾಕ ಉಣ್ಣಿ.
ನೋಡು ನೋಡು ನೋಡವ, ನೋಡು ನಿಗವ. ಹುಷಾರಿಲ್ಲ ಗಂಡನ ಬಿಟ್ಬಿಟ್ಟು ಹೋಗಿವ್ನಿ. ಏನು ಎಂತೋರದು ಒಂಚೂರಾರ ನಿಗ್ಗಿದದ ನೋಡು.
ಅಯ್ಯೋ ಇಲ್ಲ ಕಣ್ಮವ, ಪಾಪ ಅತ್ತೆ ಹೋಯ್ತೀನಿ ಹೋಯ್ತೀನಿ ಅಂತ ಹೊಸಿ ಹಿಂಸೆ ಮಾಡ್ತಾ, ಹೋಯ್ತೀನಿ ಕಣವ ಅಂದ್ಬಿಟ್ಟು ಅಷ್ಟೊಂದು ಇದು ಮಾಡ್ತು. ಏ ನಾನೇ ಇರಿ ಇರಿ ಇವತ್ತು ಒಂದು ದಿವಸ ಅಂತವನಿ. ಅದಕ್ಕೆ ಆಮೇಲಿಂದ ಅವ್ವ ದೊಡವ ಅತ್ತೆ ಆಮೇಲೆ ಎಲ್ಲ ಅವರೇ ತುಂಬಿಸೋ ಚೆನ್ನಾಗದೆ ತುಂಬ್ದಂಗೆ. ನೀವು ಬಂದಿದ್ರೆ ಆರಾಮಾಗಿರ್ಬೋದಾಯ್ತಲ್ಲ ಮಾವ. ಮಾವ, ಬೇಜಾರು ಮಾಡ್ಕೋಬೇಡಿ, ಅತ್ತೆ ಬೆಳಿಗ್ಗೆ ಅಷ್ಟೊತ್ತಿಗೆ 7 ಗಂಟೆ ಬಸ್ಗೆ ಕಳಿಸ್ಬಿಡ್ತೀನಿ ಕಣ್ಮವ.
ಹಂಗಲ್ಲ ಕಲ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಬೆಳಿಗ್ಗೆ ಕಳಿಸ್ತೀನಿ ಕಣ್ಮವ.
ಸರಿ ಬಿಡವ, ಆಯಿತು ಸರಿ. ಬಿಡು, ಓದ್ಲಂತೆಯ 7 ಗಂಟೆಗೆ ಬಸ್ಗೆ ಕಳಿಸ್ಬಿಡು. ಅವಳೇನಿಲ್ಲ ಬೇಕಾದ್ರೆ ತಿನ್ಕೊ ತಿನ್ಕೊ ಕೂತ್ಕೋತೀನಿ ಅಂತಾಳೆ.
ಏ ಇಲ್ಲ ಕಣ್ಮವ, ಅತ್ತೆನೇ ಹೋಯ್ತೀನಿ ಅಂತ ನಾವು ಇರ್ಸ್ಕೊಂಡಿದ್ದು ಕಣ್ಮವ. ಕಳಿಸ್ತೀವಿ ಸುಮ್ಕಿರಿ ಒತ್ಲಂತೇನಿ. ಕಳಿಸ್ತೀವಿ ನಾಳೆಗೆ ಎದ್ದಿ ಸಾರ್ಗೀರ್ ಕೊಟ್ಟು ಕಳಿಸ್ತೀನಿ, ಊಟ ಮಾಡಿವ್ರಂತೆ.
ಅಯ್ಯೋ ಉಂಡನವ ನಾನು, ಹಾಕಿಲ್ಲ ಹಾಕಿಲ್ಲ, ಉಣ್ಣಕ್ಕೆ ಹಾಕಿಲ್ಲ ಕಣವ ಮೊದ್ಲಂಗೆ. ಮೊದಲು ಉಣ್ಣನು, ಈಗ ಅಲ್ಗಳು ಇಲ್ಲ, ಹಾಕಿಲ್ಲ ಮೊದ್ಲಂಗೆ ಊಟ ಸೇರಕ್ಕಿಲ್ಲ ಕಣ್ಮಗ.
ಸಿಕ್ಕಿಲ್ಲ ಸುಮ್ಕಿರಿ ಮಾವ, ಸಿಕ್ಕಿಲ್ಲ, ಊಟ ಮಾಡ್ಕೊಳ್ಳಿವ್ರಿ, ಕೊಟ್ಟು ಕಳಿಸ್ತೀನಿ. ಬೆಳಗ್ಗೆಗೆ ಏನು ನಾಷ್ಟ ಗೀಷ್ಟ ಮಾಡ್ಕೋಬೇಡಿ ಹೋಟ್ಲಲ್ಲಿ.
ಅಯ್ಯೋ ಇಲ್ಲ ಕತೆ, ಅಷ್ಟು ಹೊತ್ತಿಗೆ ಮಾಡೋಕ್ಕಿಲ್ಲ ನಾನು. ಏನು 10-11 ಗಂಟೆ ಆಗ್ಬೇಕು ಕಲ. ಓದ್ಲಂತೆ ಕಳಿಸು ಮತ್ತೆ.
ಹ್ಞೂ, ಒತ್ಲಂತೆ ಕಳಿಸ್ತೀನಿ ಕಣ್ಮವ, ಒತ್ಲಂತೆ ಕಳಿಸ್ತೀನಿ. ಬಂದು ಬೇಕಾದ್ರೆ ಒಂದು ಮುದ್ದೆ ಇಟ್ಕಿಟ್ಟು ಕೊಡ್ತದೆ, ಸಾರು ಇಲ್ಲೇ ಕೊಟ್ಟು ಕಳಿಸ್ತೀನಿ, ನಾಷ್ಟ ಏನು ಮಾಡಕ್ ಹೋಗ್ಬೇಡಿ. ನೀನು ಸರಿ ಕಣೆ ಸೋದಿ, ಇಲ್ಲಿ ಉಂಡಿ ತಿರ್ಗವ.
ಕೊಡವ ಅವಳ ಕೈಲಿ.
ಹ್ಞೂ, ಕೊಡ್ತೀನಿ ಮಾವ, ಅದೇ ತಗೊಳ್ಳಿ ಮಾತಾಡೋದಂತೆ. ಅಲ್ಲ.
ಅಲ್ಲ, ಹೋಗೋ ಗಂಟ್ಲೆ ಒಂಥರ, ಹೋದ್ಮೇಲೆ ಒಂಥರ ಯಾವ ಥರ ಆಡ್ತೀಯಲ್ಲ. ಇಲ್ಲಿ ಗೊತ್ತಿಲ್ಲ ನಿನಗೆ ನಾನು ಯಾವ ಥರ ಅನ್ವಾಸ ತುತ್ತಾ ಇದ್ದೀನಿ ಅಂತ. ನಾನೇ ಅದೇ ನೋವು ಅದು ನೋವು ಇದು ನೋವು ಅನ್ಕೊಂಡು ಸಾಯ್ತಾ ಕುಂತೀವಿ. ತಿನ್ಬಿಟ್ಟು ಬರ್ದಾನೆ ಬಿಟ್ಟು ಅವು ಹೆಣ್ಣು ಕೈಲಿ ಫೋನ್ ಮಾಡಿಸ್ತೀಯಲ್ಲ.
ಹಂಗಂದೆ ಕಣಿ. ಇಲ್ಲ ಕಣ, ಹೋಯ್ತೀನಿ ಅಂದ್ರುವೆ ಯಾಸೋದಿನ ಹಿಂಸೆ ಮಾಡಿ ಇರ್ಸ್ಕೊತಾ ಇರೋದು. ಬಂದ್ಬಿಡ್ತೀನಿ ಒತ್ಲಂತೆ ಎದ್ದಿ.
ಆಹಾ, ಇಲ್ಲಿ ಹಂಗಾರ ಗಂಡ ಅನ್ಸ್ಕೊಂಡನ್ ಸಾಯ್ಲಿ, ನೀನು ತಿನ್ಕೊಂಡ್ ತಿನ್ಕ ಕೂತ್ಕೋ.
ಇಲ್ಲಿ ಹೇಳ್ತಾ ಇಲ್ವಾ ಬುಡಿ, ಬೆಳಿಗ್ಗೆ ಎದ್ದು ಬರ್ತೀನಿ ಮಡ್ಗಿ.
ಕೆಂಪಿ ಬಂದಿದ್ದಾಳ?
ಹ್ಞೂ, ಇಲ್ಲೇ ಅವಳೆ.
ಸರಿ ಆಯಿತು, ಬು ಒತ್ಲದೆ ಬಂದ್ಬಿಡು.
ಬರ್ತೀನಿ ಬರ್ತೀನಿ, ಒತ್ಲಂತೆ ಬಿಡಿ.
ಹ್ಞೂ, ಆಯ್ತು ಮಡ್ಗು.
ಅಯ್ಯೋ, ಗಿಂಜಾಡ್ತಾ ಕೂತದೆ ಕಣ್ಣು ಎಸದಿ, ಹೋಯ್ತೀನಿ ತಗೆ. ಅಯ್ಯೋ, ಅದಕ್ಕೆ ಗಿಂಜಾಡಾರು ಸುಮ್ಕಿರಿ. ಅಯ್ಯೋ, ಅದಕ್ಕೆ ಸುಮ್ಕಿರಿ ಬಿತ್ತಮ್ಮ, ಏನ್ ಯಾವಾಗ್ಲೂ ಬರಕಿಲ್ಲ. ಅಯ್ಯೋ, ಮುಂಡೆ ಮಗನ್ ಜಾಸ್ತಿ ಆಯ್ಕಿಲ್ಲ, ಎಲ್ಲೂ ಹೋಗ್ಬಿಡಕಿಲ್ಲ. ಹಿಂಗೆ ಜೀವವ ತೆಗಿಯೋದು ಕಣ್ ಬಿತ್ತಮ್ಮ. ತಾನು ಬರಕಿಲ್ಲ, ಹೋಗೋನು ಬಿಡಕಿಲ್ಲ. ಉಟ್ ಕರ್ಬ್ರು ಮುಂಡೆ ಮಗ ಎಲ್ಲೂ ಹೋಗ್ಕಿಲ್ಲ. ಯಾವ ಇತ್ಕೋದ್ರು ಏನ್ ಮರೋ ಅಂತ ಜಗಳಕ್ಕೆ ಬರ್ತಾನೆ, ಹೋಗ್ಕಿಲ್ಲ ಅದಕ್ಕೆ. ಅಯ್ಯೋ, ಸಿಕ್ಕಿಲ್ಲ ಸುಮ್ಕಿರಿ ತಗೆ, ವಯಸ್ಸಾದ್ಮೇಲೆ ಹಂಗೆ ಅಲ್ವಾ, ತಲೆಗೆಡ್ಸ್ಕೊಬಿಡಿ ಸುಮ್ಕಿರಿ. ಹೋಗಿರಂತೆ ನಾಳೆಗೆ ಎದ್ದಿ ಸುಮ್ಕಿರಿ. ಮತ್ತೆ ಎದ್ದಿ ಹೊತ್ತಿಗೆ ಹೊಂಟೋಗಿರಿ ಸುಮ್ಕಿರತ್ತೆ. ಎಲ್ಲ ಇಲ್ವಾ ಸುಮ್ಕಿರಿ. ನಮ್ಗೆ ಹಂಗೆ ಬಂದಿದ್ದಾಳೆ. ಓ, ಬಂದವಳಲ್ಲ, ಬಂದ್ಲು. ಬಂದಷ್ಟ ಊಟ ಮಾಡೋರಲ್ಲಿ ಹಂಗು ಬವ್ವ ಎಸದಕ್ಕ ಮನೆಗೆ ಅಂದೆ. ಬರ್ತೀನಿ ಬರ್ತೀನಿ ಕನತೆ, ಆಮೇಲೆ ಬರ್ತೀನಿ ಅಂತ ಅಂದ್ಲು. ಅಲ್ಲಿಗೆ ಬಂದಿದ್ದಾರೇನೋ? ಹ್ಞೂ, ಅಲ್ಲಿಗೆ ಬಂದವ್ರೆ. ಹ್ಞೂ, ಸರಿ ಸರಿ. ಎಸದಿ ಹೋಗಿ ನೀನು ಊಟ ಮಾಡೋಗು ಹೋಗವ. ಇನ್ನು ಉಂಡಿಲ್ ಉಣೆ, ಅಲ್ಲಿ ಸುತ್ತಾಗದೆ ಒಣೆ ಇಕ್ಕಿಸ್ಕೊ ಉಣ್ಣೋಣೆ. ಕೊಡನವ, ಕುತ್ಕೊ ಕೊಟ್ಟನು. ಅಯ್ಯೋ, ಬೇಡ ಬಿಡೋದಕ್ಕೆ, ಇಕ್ಕತ್ತೀನಿ ನಾನೇ. ಬನ್ನಿ ನೀವು ಇನ್ನೊಂಚೂರು ಊಟ ಮಾಡಿ. ಅವ್ವ ಬೇಡ ಕಣವ, ತೊಡವ ಅತ್ತೆ ಬರ್ರತ್ತೆ. ಅವ್ವ ಬಾ, ಕೈ ತೊಳ್ಕೊ ಊಟ ಮಾಡಿವೆ. ಅವ್ವ ಬೇಡ ಕಣವ, ಶಿವ ಬೇಡ ಕಣವ. ಇಲ್ಲೂ ಉಂಡೆ ಅಲ್ಲಿ ಯಾಸೋದು. ಏ ಇವಳು ಪದ್ಮ ಏನ್ ಮಾಡು ಬಿಡ್ನಿಲ್ಲ. ಹಿಡ್ಕೊಂಡ್ ನೀರು ಹಿಡ್ಕೊಂಡ್ ಕೈಲೆ ತೊಳಸ್ಬಿಟ್ಲ ತಗ ಅವಳೆ. ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಹಿಂಸೆ ಮಾಡಿ ಇಕ್ಬಿಡ್ತು ಕಣವ ಹೆಣ್ಣುವೆ. ಏನು ಬಾಡ ಒಂದು ಇಷ್ಟಿಷ್ಟೇ ಹಾಕಿದ್ಲು, ತಿನ್ಬಿಟ್ಟೊತ್ತಾಗೆ ಸುಸ್ತಾದಂಗೆ ಆಗದೆ. ಏನು ಬೇಡ, ಕಡೆ ಮೇಲೆ ಏನೋ ಗಳಗಾದ್ಮೇಲೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಟ್ಬಿಡವ, ಕುಡ್ದ್ಬಿಟ್ಟು ಮನೆಗೆ ಬಿಡ್ತೀನಿ. ಒತ್ಲಂತ ಎದ್ದು ಹೋಯ್ತೀನಿ ತಗೆ. ಅವನ್ ಕರ್ಕ ಬಂದಿದ್ರೆ ಒಂದ್ 4 ದಿವಸ ಇರ್ಬೋದಾಗಿತ್ತು. ಅಯ್ಯೋ, ಬರಕಿಲ್ಲ ತೊಡಗಲ್ಲ, ಅವನು ಬರಕಿಲ್ಲ, ಹೋಗೋನು ಬಿಡಕಿಲ್ಲ, ಸುಮ್ಕಿರವ. ಆ ಮುಂಡೆ ಮಗಳ ಕೈಲಿ ಎಲ್ಲ ಯಾರು ಆಡ್ದಾಡಾರು. ಹೋಗ, ಒಂದ್ ಲೋಟ ಬಿಸಿನೀರು ಕಾಯಿಸ್ಕೊ ಬರಗವ, ಕುಡಿಬೇಕು ಅನಿಸ್ತದೆ. ಓ ಸರಿ ಅವ್ವ, ಆಯ್ತು, ಕಾಯಿಸ್ಕೊ ಬರ್ತೀನಿ ತಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.